ಎಲ್ಲ ನನ್ನ ಪ್ರಿಯ ವೀಕ್ಷಕರಿಗೆ ಹಾರ್ದಿಕ ಸ್ವಾಗತ. ಇವತ್ತೊಂದು ವಿಶೇಷವಾದಂತಹ ಸ್ಥಳದಲ್ಲಿ ನಾನು ನಿಂತಿದ್ದೇನೆ. ಇದೇ ಮೊದಲು ಇದೇ ಒಂದು ಸ್ಥಳವನ್ನು ನಮ್ಮ ಕರ್ನಾಟಕದ ಒಬ್ಬರು ಯೂಟ್ಯೂಬರು ಇಲ್ಲಿ ನಿಂತು ಅದನ್ನು ಮಾಡಿದರು. ಇದು ನಾನು ನಿಂತಿರುವಂತಹ ಒಂದು ಸ್ಥಳ ಉಗಾಂಡದ ಸುಪ್ರಸಿದ್ಧವಾದಂತಹ ಸ್ಥಳ. ಈ ಸ್ಥಳಕ್ಕೆ ಬಂದಂತಹ ಪ್ರತಿಯೊಬ್ಬರು ಕೂಡ ಈ ಸ್ಥಳವನ್ನು ವೀಕ್ಷಿಸಿ ನೋಡ್ತಾರೆ. ಏನಪ್ಪ ಇದು ಅಂತ ಹೇಳಿ ನೀವು ನನ್ನ ಎದುರುಗಡೆ ನೀವು ನೋಡ್ಬೋದು. ಇದನ್ನು Equator ಅಂತ ಹೇಳ್ತಾರೆ. Equator ಅಂತ ಹೇಳಿದ್ರೆ ನೋಡಿ, ನೀವು ಕೆಳಗಡೆ ಇಲ್ಲಿ ಕಾಣಿಸುತ್ತೆ ಎನ್ ಮತ್ತು ಎಸ್, ನಾರ್ತು ಮತ್ತು ಸೌತು. ನಾವು ಹೇಗೆ ಈ ದಕ್ಷಿಣ ಮತ್ತು ಉತ್ತರ ಭಾಗವನ್ನು ಅಳತೆ ಮಾಡ್ತಾರೆ, ಹೇಗೆ ಡಿವೈಡ್ ಮಾಡ್ತಾರೆ, ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿ ನಮಗೆ ಭವಿಷ್ಯ ಅಂದ್ಕೊಳ್ಬೋದು. ನೀವಿಲ್ಲಿ ನೋಡ್ತಾ ಇದ್ದೀರಾ ಈ ಒಂದು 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 ಸ್ಥಳವನ್ನು. ಈ ಒಂದು ಸ್ಥಳದಲ್ಲಿ ವಿಶೇಷವಾಗಿ ಈ ಸ್ಥಳದಲ್ಲಿ ಇದು ಒಂದು ಮಧ್ಯ ಸ್ಥಳ. ಈ ಸ್ಥಳವನ್ನು ಇಲ್ಲಿ ನೀವು ನೋಡ್ಬೋದು, ಅಲ್ಲಿ ಗುರುತಿಸಲಾಗಿದೆ. ಈ ಕಡೆಯಿಂದ ನೀವು ಆ ಕಡೆ ನೋಡಿದ್ರೆ ನೀವು ಇದೇ ರೀತಿಯಾದಂತಹ ಒಂದು ಸರ್ಕಲನ್ನು ನೀವು ಗಮನಿಸ್ತೀರಾ, ಅಲ್ಲಿ ನೋಡ್ತೀರಾ, ಅಲ್ಲಿ ತೋರಿಸ್ತಾರೆ. ಇಲ್ಲಿ 0 ಪಾಯಿಂಟು ಅಂದರೆ ನಮಗೆ ಸೊನ್ನೆ, ಶೂನ್ಯ ಶೂನ್ಯ ಇಲ್ಲಿ 0 ಪಾಯಿಂಟಿಂದ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದಂತಹ ಇದು ಒಂದು ಮಧ್ಯ ರೇಖೆ. ಇಲ್ಲಿಂದ ನೋಡಾರು ಆ ಒಂದು ಸ್ಥಳದಲ್ಲಿ ಹುಡುಗರು ಒಂದು ಫೋಟೋವನ್ನು ತಗೊಳ್ತಾ ಇದ್ದಾರೆ ಇಲ್ಲಿ ಆ ಒಂದು ಸ್ಥಳದಲ್ಲಿ. ಅಲ್ಲೂ ಕೂಡ ನೀವು ಕಾಣ್ತಾ ಇದ್ದೀರಾ ನಾರ್ತು ಮತ್ತು ಸೌತು ಅಂತ ಹೇಳಿ. ಇದು ಭೂಪಟವನ್ನು, ಭೂಮಿಯನ್ನು ವಿಭಾಗಿಸುವಂತಹ ಒಂದು ಸ್ಥಳ. ಇದು ಉಗಾಂಡ ದೇಶದಲ್ಲಿರುವಂಥದ್ದು ವಿಶೇಷತೆ. ಇದನ್ನು ಬಹುಶಃ ನಾನು ಕನಸಲ್ಲೂ ನೆನೆಸಿರಲಿಲ್ಲ ಈ ಒಂದು ಸ್ಥಳಕ್ಕೆ ನಾನು ಬರ್ತೇನೆ, ಈ ಒಂದು ಸ್ಥಳವನ್ನು ವೀಕ್ಷಿಸ್ತೇನೆ, ಈ ಸ್ಥಳದಿಂದ ಒಂದು ವಿಡಿಯೋವನ್ನು ಮಾಡ್ತೇನೆ ಅಂತ ಹೇಳಿ ನಾನು ಅನ್ಸ್ಕೊಂಡಿರಲಿಲ್ಲ. ಆದರೆ ಈ ಒಂದು ಸ್ಥಳಕ್ಕೆ ಬಂದು ಈ ಸ್ಥಳವನ್ನು ನಾನು ನೋಡ್ತಾ ಇದ್ದೇನೆ. ನನಗೆ ಕೂಡ ಖಂಡಿತ ಆಶ್ಚರ್ಯ ಆಯಿತು. ಇದೇಗೆ ಉತ್ತರ ಮತ್ತು ದಕ್ಷಿಣವನ್ನು ಮಧ್ಯ ಭಾಗವನ್ನು ಅಳೆಯುತ್ತದೆ. ಸೊನ್ನೆ ನಮಗೆ ಎಲ್ಲರೂ ಕೂಡ ಶೂನ್ಯ ಸೊನ್ನೆ ಎಲ್ಲಿ ಪ್ರಾರಂಭವಾಗ್ತದೆ ಅಂತ ಹೇಳಿ ಇಲ್ಲಿ ನಿಂತು ಈ ಒಂದು ಪುಟ್ಟದಾದಂತಹ ವಿಡಿಯೋವನ್ನು ನಿಮಗೆಲ್ಲರೂ ಕೂಡ ಮಾಡ್ತಾ ಇದ್ದೀನಿ. ತುಂಬ ಸಂತೋಷ ಆಯಿತು ನನಗೆ ಒಂದು ಸ್ಥಳವನ್ನು ನೋಡಲಿಕ್ಕೆ, ಗಮನಿಸಲಿಕ್ಕೆ. ಅದನ್ನು ನಿಮ್ಮ ಜೊತೆ ಎಲ್ಲ ಕೂಡ ಹಂಚ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಇದರೆಲ್ಲ ಮೇನ್ ರೋಡಿನಲ್ಲೇ ಇದೆ, ರಸ್ತೆಯಲ್ಲಿ. ನಾನು ಈ ಒಂದು ಸ್ಥಳಕ್ಕೆ ಬಂದಾಗ ಈ ಒಂದು ವಿಷಯವನ್ನು ನಿಮ್ಮೆಲ್ಲರ ಜೊತೆಯಲ್ಲಿ ಎಲ್ಲ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು. ಆದ್ದರಿಂದ ಈ ಪುಟ್ಟದಾದಂತಹ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.